ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಎಂತ ಗೊತ್ತಾ, ನಾವು ಚಿಕ್ಕದಿರುವಾಗ ಶಾಲೆಗೆಲ್ಲ ಹೋಗ್ತಿರುವಾಗ ನಮ್ಮ ಅಮ್ಮ ಎಲ್ಲ ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ, ಅಂದ್ರೆ ಯಾರ್ದಾದ್ರೂ ತೋಟದ ಕೆಲಸಕ್ಕೆ ಮನೆ ಕೆಲಸಕ್ಕೆಲ್ಲ ಹೋಗ್ತಿದ್ರಲ್ಲ, ಆಗ ಅವ್ರೇನಾದ್ರೂ ಒಂದು ದಿವಸ ರಜೆ ಮಾಡಿ ಮನೆಯಲ್ಲಿ ನಿಂತರೆ ನಮಗೆ ಎಷ್ಟೊಂದು ಖುಷಿ ಆಗ್ತಿತ್ತಲ್ಲ. ಓ, ಇವತ್ತು ನಾವು ಶಾಲೆ ಬಿಟ್ಟು ಮನೆಗೆ ಹೋಗುವಾಗ ಮನೆಯಲ್ಲಿ ಅಮ್ಮ ಇದ್ದಾರೆ, ಏನಾದ್ರೂ ತಿನ್ಲಿಕ್ಕೆ ಮಾಡಿಟ್ಟಿರ್ಬೋದೇನೋ ಅಂತ ಹೇಳಿಕೊಂಡು ಎಷ್ಟು ಖುಷಿಯಲ್ಲಿ ನಾವು ಮನೆಗೆ ಓಡ್ತಿದ್ದೇವಲ್ಲ. ಅದೇ ತರ ಈಗ ನಮ್ಮ ಮಕ್ಕಳು ಕೂಡ ಹಾಗೇನೆ, ನಾವು ಏನಾದ್ರೂ ಒಂದು ದಿವಸ ರಜೆ ಮಾಡಿ ಮನೆಯಲ್ಲಿ ನಿಂತ್ರೆ ನಮ್ಮ ಮಕ್ಕಳಿಗೆ ಎಷ್ಟೊಂದು ಖುಷಿ ಆಗ್ತಾ ಗೊತ್ತುಂಟು. ಆದ್ರೆ ನಮ್ ಅವತ್ತು ನಮ್ಮ ಅಮ್ಮನವರು ತೋಟದ ಕೆಲಸಕ್ಕೆ ಮನೆ ಕೆಲಸಕ್ಕೆಲ್ಲ ಹೋಗ್ತಿದ್ರು. ಆದ್ರೆ ಈಗ ನಾವು ಹೊರಗಡೆ ಏನಾದ್ರೂ ಬೇರೆ ಕೆಲಸಕ್ಕೆ ಹೋಗ್ತೇವೆ. ಆದ್ರೆ ಮಕ್ಕಳ ಮನಸ್ಸು ಅವತ್ತು ಕೂಡ ಹಾಗೇನೆ, ಇವತ್ತು ಕೂಡ ಹಾಗೇನೆ. ಓ, ಅಮ್ಮ ಮನೆಯಲ್ಲಿ ಇದ್ದಾರೆ ಅಂತ ಹೇಳುವಾಗ ಮಕ್ಕಳಿಗೆ ಏನೋ ಒಂದು ಖುಷಿ, ನಾವು ಮನೆಗೆ ಹೋಗುವಾಗ ಏನಾದ್ರೂ ತಿನ್ಲಿಕ್ಕೆ ಮಾಡಿಟ್ಟಿರ್ಬೋದೇನೋ ಅಂತ ಹೇಳ್ಕೊಂಡು. ಆದ್ರೆ ಈಗಿನ ಮಕ್ಕಳಿಗೆ ತಿನ್ಲಿಕ್ಕೆ ಏನು ಕಡಿಮೆ ಇಲ್ಲ, ಆದ್ರೂ ಕೂಡ ಈಗ ಮಕ್ಕಳ ಪರಿಸ್ಥಿತಿ ಮೊದಲು ಹಾಗೇನೆ ಈಗ್ಲೂ ಕೂಡ ಹಾಗೇನೆ. ಅಪ್ಪ ಅಮ್ಮ ಹೊರಗಡೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳೇ ಶಾಲೆ ಬಿಟ್ಟು ಬರುದು, ಲಾಕ್ ಓಪನ್ ಮಾಡಿ ಇದ್ದ ಮ್ಯಾಗಿ ತಿಂದುಕೊಂಡ ಬೇಕರಿದು ಏನಾದ್ರೂ ಬಿಸ್ಕೆಟ್ ತಿಂದುಕೊಂಡು ಕೂರುವಂತ ಪರಿಸ್ಥಿತಿ. ಆದ್ರೆ ನನ್ನ ಎಲ್ಲ ಮಕ್ಕಳಿಗೂ ಕೂಡ ಹಾಗೆ, ನನ್ನ ಮಗ ಅಂತ ಹೇಳಿ ಅಲ್ಲ, ಎಲ್ಲ ಮಕ್ಕಳಿಗೂ ಕೂಡ ಹಾಗೆ. ಅಮ್ಮ ಒಂದು ದಿವಸ ರಜೆ ಮಾಡಿ ಮನೆಯಲ್ಲಿ ಇರ್ತಾರೆ ಅಂತ ಹೇಳುವಾಗ ಏನೋ ಒಂದು ಖುಷಿ. ಹಾಗೆ ಇವತ್ತು ನಾನು ರಜೆ ಮಾಡಿ ಮನೆಯಲ್ಲಿ ನಿಂತೆ, ಆದ ಕಾರಣ ನನ್ನ ಮಗನಿಗೆ ಕೂಡ ಇವತ್ತು ಏನೋ ಒಂದು ತರ ಖುಷಿ, ಅಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ಹೇಳಿಕೊಂಡು. ಆದ್ರೆ ಇವತ್ತು ವಿಡಿಯೋ ಹಾಕಿದ್ರು ಕೂಡ ಇದು ಮೊನ್ನೆಯ ವಿಡಿಯೋ. ನಾನು ಕೂಡ ಇವತ್ತು ಹಾಗೇನೆ ಯೋಚನೆ ಮಾಡಿದೆ, ಓ ಮಗ ಇವತ್ತು ಶಾಲೆ ಬಿಟ್ಟು ಬರುವಾಗ ನಾನೇನಾದ್ರೂ ಅವನಿಗೆ ಚಂದ ತಿನ್ಲಿಕ್ಕೆ ಮಾಡಿ ಇಟ್ಟಿರ್ಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡಿದೆ. ಫಸ್ಟ್ ನಂಗೆ ಪೇಟೆಗೆಲ್ಲ ಹೋಗಿ ಸ್ವಲ್ಪ ಪೇಟೆಯಲ್ಲಿ ಕೆಲಸ ಉಂಟು, ಆ ಕೆಲಸವನ್ನು ಬೇಗ ಬೇಗ ಮುಗಿಸಿ ಬಂದು ಮಗನ ಮಗ ಶಾಲೆ ಬಿಟ್ಟು ಬರುವಾಗ ಏನಾದ್ರೂ ಇವತ್ತು ಚಂದ ಮಾಡಿ ತಿನ್ಲಿಕ್ಕೆ ಮಾಡಿ ಕೊಡ್ಬೇಕು ಅಂತ ಹೇಳಿಕೊಂಡು ಹಾಗೆ ನಾನು ಇವಾಗ ಫಸ್ಟ್ ಪೇಟೆಗೆ ಹೋಗುವ ಅಂತ ಹೇಳಿಕೊಂಡು ಸ್ಕೂಟಿ ಸ್ಟಾರ್ಟ್ ಮಾಡಿ ನಾನೀಗ ಪೇಟೆಗೆ ಹೊರಟದ್ದು. ಹಾಗೆ ನಾನು ಫಸ್ಟ್ ಎ ಟಿ ಎಮ್ಗೆ ಬಂದೆ. ನಂದೊಂದು ಗೋಲ್ಡ್ ಸ್ಕೀಮ್ ಕಟ್ಲಿಕ್ಕೆ ಉಂಟು, ಮತ್ತೆ ಚಿಂತು ಬಸ್ ಫೀಸ್ ಕೊಡ್ಲಿಕ್ಕೆ ಉಂಟು. ಅದನ್ನೆಲ್ಲ ನಾನು ಪೇ ಮಾಡುದಿಲ್ಲ, ಕ್ಯಾಶೇ ಕೊಡುದು. ಅಲ್ಲ, ನಾವು ತಿಂಗಳಿಡೀ ಡ್ಯೂಟಿಗೆ ಹೋಗ್ತೇವೆ, ಆದ್ರೆ ಅದರಿಂದ ಬಂದ ಸಂಬಳ ನಮ್ಮ ಕೈಯಲ್ಲಿ ಉಳಿಯುವುದು ಒಂದು ವಾರ ಮಾತ್ರ ಅಂತ. ಅದಕ್ಕೆ ಇದಕ್ಕೆ ಕಟ್ಟಿನೇ ಖಾಲಿ ಆಗ್ತದೆ. ಕೊನೆಗೆ ನಮ್ಮ ಕೈಯಲ್ಲಿ ಉಳಿಯುದೆಂತ ಗಾಡಿಗೆ ಹಾಕ್ಲಿಕ್ಕೆ ಪೆಟ್ರೋಲಿಗೆ ಮಾತ್ರ ಅಂತ. ಹೇಗಿದ್ರು ಕೈಯಲ್ಲಿ ಒಂದು ರೂಪಾಯಿ ಕೂಡ ಉಳಿಯುದಿಲ್ಲ. ಮತ್ತೆ ಕೂರೆ ಕಟ್ಟುದು ಯಾಕೆ ಅಂತ ಹೇಳ್ಕೊಂಡು ಸೀದಾ ಪಾರ್ಲರಿಗೆ ಬಂದೆ. ಪಾರ್ಲರಿಗೆ ಬರೋದು ತುಂಬಾ ಟೈಮ್ ಆಯ್ತು. ಪಾರ್ಲರ್ ಅಲ್ಲಿ ಏನಿಲ್ಲ, ಇದು ಒಂದು ಐಬ್ರೋ ಶೇಪ್ ಮತ್ತು ಒಂದು ಹೇರ್ ಕಟ್ ಮಾಡೋದಷ್ಟೇ. ಈಗ ನಾನು ಹೇರ್ ಕಟ್ ಮಾಡಿದೆ, ಪಾರ್ಲರಿಗೆ ಹೋದೆ ಅಂತ ಹೇಳಿಕೊಂಡು ಹೇಳಿ ಈಗ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನಲ್ಲ, ನಾಳೆ ನಾನು ಕೆಲಸಕ್ಕೆ ಹೋಗ್ಬೇಕು ಅಂತಲೇ ಇಲ್ಲ ಅಂತ. ನಾನಲ್ಲಿ ವರ್ಕ್ ಮಾಡುವ ಜೊತೆಗೆ ವರ್ಕ್ ಮಾಡುವವರೆಲ್ಲ ಈ ವಿಡಿಯೋವನ್ನು ನೋಡ್ತಾರಲ್ಲ, ಅದರಲ್ಲೂ ನನ್ನ ಹತ್ತಿರ ಹತ್ತಿರ ಕೂತುಕೊಳ್ಳುವವರು ತುಂಬಾ ಕ್ಲೋಸ್ ಆಗಿ ಒಂದು ಐದಾರು ಜನರು ಇದ್ದೇವೆ. ಅವರ ತಮಾಷೆಯಲ್ಲಿ ನನಗೆ ಕಿವಿ ಬಿಡ್ಲಿಕ್ಕೇನೆ ಆಗುದಿಲ್ಲ ಅಂತ. ಬೇಕಾ ಈ ಪ್ರಾಯದಲ್ಲಿ ಊರು ಹೋಗುಂತ ಹೇಳ್ತಾ ಉಂಟು, ಕಾಡು ಬಾ ಅಂತ ಹೇಳ್ತಾ ಉಂಟು, ಇಂಥ ಪ್ರಾಯದಲ್ಲಿ ಇಂಥ ಸ್ಟೈಲ್ ಎಲ್ಲ ಬೇಕಯ್ಯ ಬೋಡಯ್ಯ ಇಂಚಿನ ಸ್ಟೈಲ್ ಅಂತ ದೊಣ್ಣೆ ಕುಟ್ಟಂತು ಪೋಪುಣ ಪ್ರಾಯಟು ಕೂಳಿವಂತ ಉದುರಿಯರ ಅತ್ತಂಡು ಸೈಡ್ ಸೈಡ್ ಕೂಳಿಯ ಇದ್ದಿ ಅಂಚಿನ ಪ್ರಾಯಟು ಇಂಚಿನ ಸ್ಟೈಲ್ ಅಂತ ಬೋಡಯ್ಯ ಹಾಗೆ ಅಂತ ತಮಾಷೆ ಮಾಡಿಕೊಂಡಿರ್ತಾರೆ. ಅವರು ತಮಾಷೆ ಮಾಡಿಕೊಂಡಿರ್ತಾರೆ, ನಾನು ನಗಡಿಕೊಂಡು ಇರ್ತೇನೆ. ಹಾಗೇನೆ ಈಗ ನಾನು ಪಾರ್ಲರ್ಗೆಲ್ಲ ಹೋಗಿ ಈಗ ನಾನು ಇದು ಪೆಟ್ರೋಲ್ ಹಾಕುವ ಅಂತ ಹೇಳ್ಕೊಂಡು ಪೆಟ್ರೋಲ್ ಬಂಕಿಗೆ ಬಂದೆ. ನಾನು ಸಂಬಳ ಸಿಕ್ಕಿದ ಕೂಡಲೇ ಗಾಡಿಗೆ ಒಂದು ಫುಲ್ ಟ್ಯಾಂಕ್ ಮಾಡಿಕೊಳ್ಳುದು. ಆಗ ನನಗೊಂದು ಇಪ್ಪತ್ತು ತಾರೀಕುವರೆಗೆಲ್ಲ ಸಾಕಾಗ್ತದೆ.
ಮತ್ತೆ ಒಂದು ನೂರು ಇನ್ನೂರು ರೂಪಾಯಿದು ಸಹ ಹಾಕಿದ್ರೆ ನಂಗೆ ಒಂದು ತಿಂಗಳು ಸಾಕಾಗ್ತದೆ. ಈಗ ನಾನು ಫುಲ್ ಟ್ಯಾಂಕ್ ಒಂದು ನಾನೂರ ಐವತ್ತು ರೂಪಾಯಿ ಹಾಕಿ ಫುಲ್ ಟ್ಯಾಂಕ್ ಮಾಡಿಕೊಂಡೆ. ಫುಲ್ ಟ್ಯಾಂಕ್ ಮಾಡಿ ಆದ ನಂತರ ನಂಗೆ ಇದು ಬೇಕಿತ್ತು ಎಂತಂತ ಹೇಳಿದ್ರೆ ಡಿಸ್ಟಿಲ್ಡ್ ವಾಟರ್ ಬೇಕಿತ್ತು. ನಮ್ಮದು ಇನ್ವರ್ಟರ್ ಆಫ್ ಆಗುದು ಆನ್ ಆಗುದು ಹೀಗೆ ಆಗ್ತದೆ. ಹಾಗೆ ನೋಡುವ ಅದಕ್ಕೆ ನಾವು ಡಿಸ್ಟಿಲ್ಡ್ ವಾಟರ್ ಹಾಕದೆ ತುಂಬಾ ಟೈಮ್ ಆಯ್ತು. ಹಾಗೆ ಡಿಸ್ಟಿಲ್ಡ್ ವಾಟರ್ ತಗೊಳ್ಳುವಂತ ಹೇಳಿ ಹಾಗೆ ಐದು ಲೀಟರ್ ಅದು ಕೂಡ ತೆಕ್ಕೊಂಡೆ. ತೆಕ್ಕೊಂಡಾಗುವಾಗ ಇವರು ನನ್ನ ಹತ್ರ ಕೇಳಿದ್ರು, ನಿಮ್ಮ ಎಂತ ರಜೆನಾ ಅಂತ ಹೇಳಿ ಚಂದ ಹೀಗೆ ಮಾತಾಡಿಸಿದ್ರು. ನನಗೆ ಇವರನ್ನು ಎಲ್ಲೋ ನೋಡಿದೇನೆ ಎಲ್ಲೋ ನೋಡಿದೇನೆ ಅಂತ ಆಗ್ತಾ ಉಂಟು, ಆದ್ರೆ ಯಾರು ಅಂತೇಳಿ ನೆನಪು ಬರ್ತಾ ಇಲ್ಲ. ಮತ್ತೆ ನನಗೆ ನೆನಪು ಬಂತು ಎಂತಂದ್ರೆ ತುಂಬಾ ಒಂದ್ ಎರಡು ಮೂರ್ ನಾಲ್ಕು ವರ್ಷಕ್ಕೆ ಮೊದಲು ನಾನೊಂದು ಸಂಘದಲ್ಲಿ ಇದ್ದೆ. ಆ ಸಂಘದಲ್ಲಿ ಇವರು ಕೂಡ ಒಟ್ಟಿಗೆ ಇದ್ರು. ಆಗ ನನಗೆ ನೆನಪ ನೆನಪಾಯ್ತು. ಹಾಗೆ ಅವರ ಒಟ್ಟಿಗೆ ಅದು ಇದೆಲ್ಲ ಮಾತಾಡಿ ಹಾಗೆ ಅಲ್ಲಿಂದ ಸೀದಾ ಬಂದದ್ದು ಎಲ್ಲಿಗೆ ಅಂತೇಳಿ ಬಿಂದುಗೆ ಗೋಲ್ಡ್ ಸ್ಕೀಮ್ ಕಟ್ಟುವ ಅಂತ ಹೇಳಿಕೊಂಡು ಹಾಗೆ ಗೋಲ್ಡ್ ಸ್ಕೀಮ್ ಎಲ್ಲ ಕಟ್ಟಿ ಈಗ ನಾನು ಚಿಂತುನ ಕಾಲೇಜಿಗೆ ಬಂದೆ. ಅಲ್ಲಿ ಬಸ್ ಫೀಸ್ ಎಲ್ಲ ಕೊಟ್ಟು ಹೋಗು ಅಂತ ಹೇಳಿಕೊಂಡು
ಹಾಗೆ ಬಸ್ ಫೀಸ್ ಎಲ್ಲ ಕಟ್ಟಿ ವಾಪಸ್ ಬರುವಾಗ ಅಲ್ಲೊಂದು ತರಕಾರಿ ಅಂಗಡಿಯಲ್ಲಿ ಪತ್ರೊಡೆ ಸೊಪ್ಪು ಕಂಡಿತ್ತು. ಪತ್ರೊಡೆ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಈ ಆಟಿ ತಿಂಗಳಲ್ಲಿ ನಮ್ಮ ಕರಾವಳಿ ಸೈಡ್ ಅಲ್ಲಿ ಪತ್ರೊಡೆ ಫೇಮಸ್. ಯಾವ ತರಕಾರಿ ಅಂಗಡಿಯಲ್ಲಿ ನೋಡಿದ್ರು ಕೂಡ ಪತ್ರೊಡೆ ಸೊಪ್ಪನ್ನು ಕಟ್ಟಿ ಮಾಲೆ ಮಾಡಿ ಹಾಕಿರ್ತಾರೆ. ಇಲ್ಲಿ ನೋಡುವಾಗ ಪತ್ರೊಡೆ ಸೊಪ್ಪು ಖಂಡಿತ, ಓ ಚಿಂತು ಸಂಜೆ ಶಾಲೆ ಬಿಟ್ಟು ಬರುವಾಗ ನಂಗೆ ಪತ್ರೊಡೆ ಮಾಡಿ ಇಡ್ಬೋದಲ್ಲ ಅಂತ ಹೇಳಿಕೊಂಡು ಹಾಗೆ ಸೊಪ್ಪು ತೆಕ್ಕೊಳ್ಳುವ ಅಂತ ಹೇಳಿ ತರಕಾರಿ ಅಂಗಡಿಗೆ ಬಂದೆ. ಬಂದು ತಿರುಗಿಸಿ ತಿರುಗಿಸಿ ಹೇಗೆ ನೋಡಿದ್ರು ಕೂಡ ಸೊಪ್ಪು ಅಷ್ಟೊಂದು ಒಳ್ಳೇದಿರ್ಲಿಲ್ಲ. ಹಾಗೆ ನಾನು ಅವರ ಹತ್ರ ಅಂಗಡಿಯವರ ಹತ್ರ ಕೇಳಿದೆ ಎಷ್ಟು ಕಟ್ಟಿಗೆ ಅಂತ ಕೇಳುವಾಗ ಕಟ್ಟಿಗೆ ಮೂವತ್ತು ಅಂತ ಹೇಳಿದ್ರು. ಆಗ ನಾನು ಮೂವತ್ತು ರೂಪಾಯಿಗೆ ಅದು ಚಂದ ಇಲ್ಲ ಅಣ್ಣ, ಒಂದು ಹದಿನೈದು ರೂಪಾಯಿಗೆ ಕೊಡಿ ಅಂತ ಹೇಳಿದೆ. ಆಗ ಅವರು ಇಲ್ಲ ಹದಿನೈದು ರೂಪಾಯಿಗೆ ಬರುದಿಲ್ಲ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ ಯಾಕೆ ಬರುದಿಲ್ಲ, ಕಟ್ಟಿಕೊಂಡೇನಿಲ್ಲ, ಕೆಳಗೆ ಹಾಕಿಕೊಂಡಿರೋದು, ನಾನೇ ತೆಕ್ಕೊಳ್ತೇನೆ ಬರ್ತದೆ ಅಂತ ಹೇಳಿದೆ. ಇಲ್ಲ ಹದಿನೈದು ರೂಪಾಯಿಗೆಲ್ಲ ಬರುದಿಲ್ಲ, ಒಂದು ಕಟ್ಟಿಗೆ ಇಪ್ಪತ್ತು ರೂಪಾಯಿಗೆ ಕೊಡಿ ಅಂತ ಹೇಳಿದ್ರು. ಮತ್ತೆ ಇನ್ನೇನ್ ಮಾಡುದು, ಮರ್ಯಾದೆ ಪ್ರಶ್ನೆ. ಒಂದು ಅರ್ಧ ಗಂಟೆ ತಿರುಗಿಸಿ ತಿರುಗಿಸಿ ನೋಡಿದೇನೆ, ಆಚೆ ಈಚೆ ಎಲ್ಲರೂ ನನ್ನನ್ನು ನೋಡಿರ್ತಾರೆ, ಇನ್ನೇನು ಮಾಡುದು ಅಂತ ಹೇಳಿಕೊಂಡು ಕಟ್ಟಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಪತ್ರೊಡೆ ಸೊಪ್ಪು ಒಂದು ಎರಡು ಕಟ್ಟು ತೆಕ್ಕೊಂಡೆ. ಎರಡು ಕಟ್ಟು ಪತ್ರೊಡೆ ಸೊಪ್ಪು ತೆಕ್ಕೊಂಡಾದ ನಂತರ ಇನ್ನು ಸ್ವಲ್ಪ ತರಕಾರಿ ಎಲ್ಲ ತೆಕ್ಕೊಳ್ಳುವ ಅಂತ ಹೇಳಿಕೊಂಡು ಈಚೆ ತಿರುಗಿ ನೋಡುವ ಬಟಾಟೆ ಇತ್ತು, ಹಾಗೆ ಸ್ವಲ್ಪ ಬಟಾಟೆ ತೆಕ್ಕೊಂಡೆ. ಮತ್ತೆ ಟೊಮೆಟೊ ಎಲ್ಲ ತೆಕ್ಕೊಂಡು ತಿರುಗಿ ನೋಡುವಾಗ ತೆಂಗಿನಕಾಯಿ ಕಂಡಿತ್ತು. ತೆಂಗಿನಕಾಯಿಗೆ ಕೆಜಿಗೆ ಎಷ್ಟು ಅಂತ ಕೇಳುವಾಗ ಎಂಬತ್ತೈದು ರೂಪಾಯಿ ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ಸರಿ ನಾವು ಎಂಬತ್ತು ಎಂಬತ್ತೈದು ರೂಪಾಯಿ ಕೊಟ್ಟು ತೆಕ್ಕೊಂಡು ಹೋಗ್ತೇವೆ, ಆದ್ರೆ ನಾವು ಮೇಲಿಂದ ಹೀಗೆ ಕುರುಕಿಸಿ ಕುರುಕಿಸಿ ತಕೊಂಡು ಹೋಗ್ತೇವೆ ಅಷ್ಟೇ, ಆದ್ರೆ ಅದರ ಒಳಗೆ ಹೇಗೆ ಉಂಟು, ಚಂದ ಉಂಟಾ ಒಳ್ಳೇದುಂಟಾ ಇಲ್ವಾ ಅಂತೇಳಿ ನಮಗೆ ಹೇಗೆ ಗೊತ್ತಾಗುದು, ಅದಕ್ಕೆ ನೀವೇನಾದ್ರೂ ಗ್ಯಾರಂಟಿ ಕಾರ್ಡ್ ಏನಾದ್ರೂ ಕೊಡ್ತೀರಾ ಅಂತ ಕೇಳಿದ್ರು. ಆಗ ಅವ್ರು ಕೇಳಿದ್ರು ನೀವು ಎಲ್ಲಿಂದ ಬಂದದ್ದು ಅಂತ. ನಾನು ಮನೆಯಿಂದಲೇ ಅಂತ ಹೇಳಿದೆ. ಮನೆಯಿಂದಲ್ಲ, ಕಂಕನಡಿನಲ್ಲ ಅಂತ ಹೇಳಿದ್ರು. ನಾನು ಕೇಳಿದೆ ಯಾಕೆ, ಏನು ತಪ್ಪುಂಟು, ಈಗ ನಾವು ಫ್ರಿಡ್ಜ್ ವಾಷಿಂಗ್ ಮಿಷನ್ ಎಲ್ಲ ತಗೊಳ್ಳುವಾಗ ನಮಗೆ ಗ್ಯಾರಂಟಿ ಕಾರ್ಡ್ ಕೊಡುದಿಲ್ವಾ, ಅದೇ ತರ ಅಲ್ಲ ಇದು ತೆಂಗಿನಕಾಯಿ ಕೂಡ ಮೇಲಿಂದ ನೋಡುವಾಗ ನಮಗೆ ಹೇಗೆ ಗೊತ್ತಾಗ್ತದೆ ಒಳಗೆ ಒಳ್ಳೇದುಂಟಾ ಇಲ್ವಾ ಅಂತ ಹೇಳಿಕೊಂಡು ಅಂತ ಹೇಳಿದೆ ನಾನು. ಆಗ ಅವ್ರು ನನ್ನನ್ನು ವಾರ ಕಣ್ಣಲ್ಲಿ ನೋಡ್ಕೊಂಡು ಸೀದಾ ಹೋದು ಹೋದ್ರು ಮಾರ್ರೆ. ಅಲ್ಲ ನಾನು ಕೇಳಿದ್ರಲ್ಲಿ ತಪ್ಪೆಂತುಂಟು ಮಾರ್ರೆ, ತೆಂಗಿನಕಾಯಿ ಒಳಗೆ ಚಂದ ಉಂಟಾ ಒಳ್ಳೇದುಂಟಾ ಇಲ್ವಾ ಅಂತೇಳಿ ನಮಗೆ ಹೇಗೆ ಗೊತ್ತಾಗ್ತದಲ್ಲ, ಇನ್ನೆಂತ ಮಾಡುದು, ಅದು ಕೂಡ ಮರ್ಯಾದೆ ಪ್ರಶ್ನೆ ಅಂತ ಹೇಳಿಕೊಂಡು ಇನ್ನು ಅವರಷ್ಟು ವಾರ ಕಣ್ಣೆಲ್ಲ ನೋಡಿ ಹೋದ ನಂತರ ನಾನು ಬಿಟ್ಟು ಬರೋದು ಸರಿ ಅಲ್ಲಲ್ಲ ಅಂತ ಹೇಳಿಕೊಂಡು ಇನ್ನೊಂದು ಎರಡು ಮೂರು ಕೆಜಿ ತೆಂಗಿನಕಾಯಿ ಕೂಡ ತೆಕೊಂಡೆ.
ಹಾಗೆ ತೆಂಗಿನಕಾಯಿ ತರಕಾರಿ ಎಲ್ಲ ತೆಕ್ಕೊಂಡು ಸೀದಾ ಬಂದದ್ದು ಚಪ್ಪಲ್ ಅಂಗಡಿಗೆ ಚಪ್ಪಲ್ ತೆಕೊಳ್ಳುವ ಅಂತ ಹೇಳಿಕೊಂಡು. ಅವರು ಪಾಪ ಎಷ್ಟು ಚಪ್ಪಲು ತೆಗೆದು ಹಾಕಿದ್ರು ಕೂಡ ನನ್ನ ಕಾಲಿಗೆ ಒಂದೇ ಒಂದು ಚಪ್ಪಲಾಗುದಿಲ್ಲ ಮಾರ್ರೆ. ಯಾಕೆ ಗೊತ್ತುಂಟ, ನನ್ನ ಕಾಲು ಇರುವುದೇ ಸೌದೆಯ ತುಂಡಿನ ಹಾಗೆ.
ಅದಕ್ಕೊಂದು ಶೇಪು ಇಲ್ಲ, ಆಕಾರ ಇಲ್ಲ, ಯಾವುದು ಕೂಡ ಇಲ್ಲ. ಇದೊಂದು ಚಪ್ಪಲ್ ನನಗೆ ಭಾರಿ ಇಷ್ಟ ಆಯ್ತು. ಆದರೆ ನನ್ನ ಕಾಲಿನ ಮೂರು ಬೆರಳು ಕೂಡ ಆ ಚಪ್ಪಲಿನೊಳಗೆ ಹೋಗುದಿಲ್ಲ. ಇನ್ನು ಕಾಲನ್ನು ಆ ಚಪ್ಪಲಿನೊಳಗೆ ನುಗ್ಗಿಸಿ ನುಗ್ಗಿಸಿ ಚಪ್ಪಲನ್ನು ಇನ್ನು ಹರಿದೇ ಹಾಕುದು ಬೇಡ ಅಂತ ಹೇಳಿಕೊಂಡೆ ಆ ಚಪ್ಪಲನ್ನು ಸೈಡ್ ಹಾಕಿದೆ. ನನ್ನ ಕಾಲಿಗೆ ಆಗುವ ಯಾವ ಚಪ್ಪಲುಂಟು ಆ ಚಪ್ಪಲನ್ನು ತೆಕ್ಕೊಂಡು ಸೀದಾ ಬಂದದಿಲ್ಲಿಗೆ ಬೇಕರಿಗೆ. ಮನೆಯಲ್ಲಿ ಒಂದು ಸ್ವಲ್ಪ ಕೂಡ ಬೇಕರಿ ತಿಂಡಿ ಇರಲಿಲ್ಲ, ಹಾಗೆ ಬೇಕರಿ ತಿಂಡಿ ತೆಕ್ಕೊಳ್ಳುವಂತ ಬೇಕರಿಗೆ ಬಂದು ವಾಪಸ್ಸು ಮನೆಗೆ ಬರುವಾಗ ರೋಡ್ ಸೈಡ್ ಅಲ್ಲಿ ಭಾರಿ ಚಂದದ ಹಸಿರೆಸಿರಾಗಿ ಕಾಡು ಕೆಸುವಿನ ಎಲೆ ಕಂಡಿತ್ತು. ನಮ್ಮ ನನ್ನೊಟ್ಟಿಗೆ ಕೆಲಸ ಮಾಡುವವರೊಬ್ಬರು ನನ್ನೊಟ್ಟಿಗೆ ಹೇಳಿದ್ರು, ನೀವು ಪತ್ರೊಡೆ ಮಾಡುವಾಗ ಬರೀ ಪತ್ರೊಡೆ ಎಲೆಯನ್ನು ಮಾತ್ರ ಹಾಕಿ ಪತ್ರೊಡೆ ಮಾಡಿದ್ರೆ ಅದು ಒಳ್ಳೇದಾಗುದಿಲ್ಲ, ಅದಕ್ಕೆ ಕಾಡು ಕೆಸುವಿನ ಎಲೆಯನ್ನು ಮಿಕ್ಸ್ ಮಾಡಿದ್ರೆ ಮಾತ್ರ ಪತ್ರೊಡೆ ಒಳ್ಳೇದಾಗುದು ಅಂತ ಹೇಳಿದ್ರು. ನಾನು ಮಾಮೂಲಿಯಾಗಿ ಮಿಕ್ಸ್ ಅಂತ ಮಾಡುದಿಲ್ಲ, ಮಾಮೂಲಿ ಪತ್ರೊಡೆ ಎಲೆಯಲ್ಲಿ ಮಾಡ್ತೇನೆ. ಅವರು ಈ ತರ ಮಿಕ್ಸ್ ಎಲ್ಲ ಮಾಡ್ತಾರಂತೆ. ಅವರು ಹೇಳಲೂ ಇಲ್ಲ ನನ್ನ ಹತ್ರ. ಅಂದ್ರೆ ಪತ್ರೊಡೆ ಎಲೆಯಲ್ಲಿ ಎರಡು ತಲ ತರದ ಎಲೆ ಉಂಟು, ಅದರಲ್ಲಿ ಒಂದು ತುರಿಸ್ತದೆ, ಅದನ್ನು ಹಾಕಬಾರದು, ಇನ್ನೊಂದು ತರದ್ದು ತುರಿಸದುಂಟು, ಅದನ್ನು ಮಾತ್ರ ಹಾಕಬೇಕು ಅಂತ ನನ್ನ ಹತ್ರ ಹೇಳಲೂ ಇಲ್ಲ, ನನಗೆ ಅದು ಗೊತ್ತೂ ಇಲ್ಲ. ಯಾಕಂದ್ರೆ ನಾನು ಮಾಮೂಲಿಯಾಗಿ ಮಿಕ್ಸ್ ಅಂತ ಮಾಡುದಿಲ್ಲ ಅಲ್ಲ. ಹೇಗಿದ್ರು ರೋಡ್ ಸೈಡಲ್ಲಿ ಭಾರಿ ಚಂದ ಹಸಿರು ಹಸಿರಾಗಿ ಕಂಡಿತು ಅಂತ ಹೇಳಿಕೊಂಡು ಎಲ್ಲ ಒಟ್ಟು ಕಿತ್ತುಕೊಂಡು ಮನೆಗೆ ಬಂದು ನೋಡ್ತೇನೆ. ಗಂಟೆ ಮೂರುವರೆ. ಈ ಮೂರುವರೆ ಗಂಟೆಯಿಂದ ನಂತರ ಚಿಂತುಗಿನ್ನು ಎಂತ ತಿಂಡಿ ಮಾಡುದೆಂತ ಪತ್ರೊಡೆ ಮಾಡುದೆಂತ ಅಂತ ಹೇಳಿಕೊಂಡೆ ಎರಡು ನಿಮಿಷದಲ್ಲಿ ಆಗುವ ಮ್ಯಾಗಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮಾಮೂಲಿಯಾಗಿ ಪಾಪ ಅವನು ಮ್ಯಾಗಿನ ಬಿಸ್ಕೆಟ್ ಇಂಥದೇ ತಿನ್ನುದು. ನಾನು ಮನೆಯಲ್ಲಿದ್ರು ಕೂಡ ಪಾಪ ಅವನಿಗೇನು ತಿಂಡಿಯನ್ನು ಮಾಡಿ ಇಡ್ಲಿಕ್ಕೆ ಆಗ್ಲಿಲ್ಲ. ಅಷ್ಟೊತ್ತಿಗೆ ನೋಡಿ ಬಸ್ ಬಂದೇ ಬಿಟ್ಟಿದ್ದು. ಬಸ್ ಬಂತು, ಚಿಂತು ಮನೆಗೆ ಬಂದು ಒಳಗೆ ಬಂದು ನೋಡಿ ಹೇಳ್ತೇನೆ, ಏ ಬೇ ಮ್ಯಾಗಿಯಾ ಎಂಥದ್ದು ಮಾಡ್ಲಿಲ್ವಾ ಅಂತ ಹೇಳಿಕೊಂಡು. ಪಾಪ ಅವನು ಹಾಗೆ ಹೇಳಿದ ನಂತರ ಮತ್ತೆ ನನಗೆ ಬೇಜಾರಾಯ್ತು. ನಾನು ಹೇಳಿದೆ, ಈಗ ನೀನು ಮ್ಯಾಗಿ ತಿನ್ನು, ನಾನೀಗ ಸ್ವಲ್ಪ ಹೊತ್ತಲ್ಲಿ ಒಂದು ಹತ್ತು ನಿಮಿಷದಲ್ಲಿ ನಾನು ನಿಂಗೆ ನೀರುಳ್ಳಿ ಬಜೆ ಮಾಡಿ ಕೊಡ್ತೇನೆ ಅಂತ ಹೇಳಿದೆ. ನೀರುಳ್ಳಿ ಬಜೆ ಅಂತ ಗೊತ್ತುಂಟಲ್ಲ, ಈರುಳ್ಳಿ ಪಕೋಡ ಮಾಡಿ ಕೊಡ್ತೇನೆ ಅಂತ ಹೇಳಿದೆ. ಹಾಗೆ ಒಂದು ಅರ್ಧ ಗಂಟೆಯಲ್ಲಿ ನೀರುಳ್ಳಿ ಬಜೆ ರೆಡಿ ಆಯ್ತು. ಚಿಂತಿಗೂ ಸ್ವಲ್ಪ ಆದ್ರೂ ಸಮಾಧಾನ ಆಯ್ತು, ರಜೆ ಇದ್ದು ಇಷ್ಟಾದ್ರೂ ಮಾಡಿದ್ಯಲ್ಲ ಮಾರಾಯ್ತಿ ಅಂತ ಹೇಳಿಕೊಂಡು. ಹಾಗೆ ಅವನು ಹೊರಗೆ ಕೂತ್ಕೊಂಡು ತಿನ್ಲಿಕ್ಕೆ ಕೂತ. ಅವನಿಗೆ ಒಂದು ಅಭ್ಯಾಸ ಎಂತ ಅಂತ ಹೇಳಿದ್ರೆ, ಏನಾದ್ರೂ ಹೀಗೆ ತಿನ್ಲಿಕ್ಕೆಲ್ಲ ಮಾಡಿದ್ರೆ ನಾನು ಒಟ್ಟಿಗೆ ಕೂತ್ಕೊಳ್ಬೇಕು, ಕೂತ್ರೆ ಮಾತ್ರ ಅವನಿಗೆ ಸಮಾಧಾನ ಆಗುದು. ಹಾಗೆ ನಾವಿಬ್ರು ಹೊರಗೆ ಕೂತ್ಕೊಂಡು ನೀರುಳ್ಳಿ ಬಜೆ ತಿಂತಿದ್ದೇವೆ. ಒಳಗಿಂದ ಬಾರಿ ಕರಂಚಿದ ಕರಂಚಿದ ಸ್ಮೆಲ್ ಬರ್ತಾ ಉಂಟು. ಎಂತಪ್ಪ ಅಂತ ಹೇಳ್ಕೊಂಡು ಓಡಿ ಬಂದು ಒಳಗೆ ನೋಡ್ತೇನೆ. ನಾನು ಹೀರೆಕಾಯಿ ಪಲ್ಯ ಮಾಡುವ ಅಂತ ಹೇಳಿಕೊಂಡು ಹೀರೆಕಾಯಿ ಕಟ್ ಮಾಡಿ ಸ್ಟವ್ ಅಲ್ಲಿ ಇಟ್ಟಿದ್ದೆ. ಈ ನೀರುಳ್ಳಿ ಬಜೆ ತಿನ್ನುವ ಪೋರ್ಸಲ್ಲಿ ನಂಗೆ ಈ ಹೀರೆಕಾಯಿದು ನೆನಪೇ ಇಲ್ಲ ಅಂತ ಓಡಿ ಬಂದು ಒಳಗೆ ನೋಡ್ತೇನೆ. ನೋಡಿ ಪಾತ್ರೆ ಎಲ್ಲ ಕರಂಚಿ ಕೆಂಡಾಗಿ ಹೋಗಿದೆ. ಇನ್ನು ಅದನ್ನು ಬಿಸಾಕುದು ಬೇಡ ಅಂತ ಹೇಳಿಕೊಂಡು, ನಂಗೆ ಹೀರೆಕಾಯಿ ಪಲ್ಯ ಅಂದ್ರೆ ಭಾರಿ ಇಷ್ಟ. ಚಿಕ್ಕದೊಂದು ಇದ್ದದ್ದು ಹೀರೆಕಾಯಿ, ಅದನ್ನು ಪಲ್ಯ ಮಾಡುವಂತ ಇಟ್ಟಿದ್ದೆ. ಮೇಲಿಂದ ಮೇಲೆ ತೆಂಗಿನಕಾಯಿ ತುರಿದು ಹಾಕಿ ರಾತ್ರಿಗೆ ಒಂದು ಊಟಕ್ಕೆ ನನಗೆ ರೆಡಿ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಹಾಗೆ ಅದನ್ನೇ ಅಡ್ಜಸ್ಟ್ ಮಾಡಿದ್ದೆ. ಮತ್ತೆ ರಾತ್ರಿ ಇದು ಪತ್ರೊಡೆ ಮಾಡುವ ಅಂತ ಹೇಳಿಕೊಂಡು ಎಲೆಯನ್ನೆಲ್ಲ ಕಟ್ ಮಾಡಿಟ್ಟು ಮಸಾಲೆ ಎಲ್ಲ ಕಡ್ದು ಪತ್ರೊಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಬ್ಬೊಬ್ಬರು ಒಂದೊಂದು ತರ ಮಾಡ್ತಾರೆ, ನಾನು ಇದೇ ತರ ಮಾಡುದು. ಅಕ್ಕಿ ಕಡಿಯುವಾಗ ಅದಕ್ಕೆ ಮೆಣಸು ಮತ್ತು ಇದು ಎಂತ ಹುಳಿಯನ್ನು ಹಾಕಿ ಕಡಿತೇನೆ. ಕಡ್ದಾದ ನಂತರ ನಾವು ಕಟ್ ಮಾಡಿ ಇಟ್ಟಿರ್ತೇವಲ್ಲ ಎಲೆಯನ್ನು,
ಎಲೆ ಕಟ್ ಮಾಡಿರ್ತೇವಲ್ಲ, ಅದಕ್ಕೆ ಅದನ್ನು ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ಬಟ್ಟಲಿಗೆ ಹೊಯ್ದು ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿಕೊಳ್ತೇನೆ. ಬೇಯಿಸಿಕೊಂಡ ಆದ ನಂತರ ಮತ್ತೆ ಇದು ಮಾಡ್ತೇವೆ, ಎಂತ ಮಸಾಲೆ ವಾಪಸ್ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಬೇಕಲ್ಲ, ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಈ ಕಟ್ಟು ಇದನ್ನು ಈ ಇದುಂಟಲ್ಲ ಎಂತ ಬಟ್ಟಲಲ್ಲಿ ಹೊಯ್ದದನ್ನು ಕಟ್ ಮಾಡಿ ಆ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಿ ಆ ಥರ ನಾವು ಪತ್ರೊಡೆ ಮಾಡ್ತೇವೆ. ಒಂದು ನನಗೆ ಗೊತ್ತಿದ್ದ ಒಂದು ಎರಡು ಮೂರು ಥರದಲ್ಲಿ ಪತ್ರೊಡೆ ಮಾಡ್ತಾರೆ. ನಾವು ಮಾಮೂಲಿಯಾಗಿ ಈ ಥರನೇ ಮಾಡುದು. ಕೆಲವರು ಎಲೆಗೆನೆ ಇದನ್ನು ಹಿಟ್ಟನ್ನು ಸವರಿ ಕಟ್ಟು ಕಟ್ಟು ಮಾಡಿ ಆ ಥರ ಮಾಡ್ತಾರೆ. ಇನ್ನು ಕೆಲವರು ಅದನ್ನೇನೋ ಹುಡಿ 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 ಮಾಡಿ ಆ ಥರ ಮಾಡ್ತಾರೆ. ನಾನು ಈ ಥರ ಮಾಡೋದು. ಆದರೆ ನನ್ನದು ಇದರಲ್ಲಿ ಒಂದು ಮಿಸ್ಟೇಕ್ ಏನಾಯ್ತು ಅಂತ ಹೇಳಿದ್ರೆ, ನಾನು ಯಾವುದೋ ಒಂದು ಎಲೆಯನ್ನು ಸೇರಿಸಿ ಗಂಟ್ಲೆಲ್ಲ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗಿ ಏನೆಲ್ಲ ಆಯ್ತು ಮಾತ್ರ. ಆದ್ರೆ ತುಂಬ ಏನು ತುರಿಸ್ಲಿಲ್ಲ, ಸ್ವಲ್ಪ ಸ್ವಲ್ಪ ಗಂಟ್ಲು ಸ್ವಲ್ಪ ದಪ್ಪ ದಪ್ಪ ಆಗಿಕೊಂಡಿತ್ತು. ಅದು ನನಗೆ ಗೊತ್ತಾದ್ದು ಮಾತ್ರ ಮಾರನೇ ದಿವಸ ನಾನಲ್ಲಿ ಕೆಲಸದಲ್ಲಿ ಹೋಗುವಾಗ ಹೋಗಿ ಹೇಳುವಾಗಲೇ ನನಗೆ ಅದು ಗೊತ್ತಾದ್ದು, ಅದನ್ನು ಸೇರಿಸಬಾರ್ದು ಅಂತ ಹೇಳಿಕೊಂಡು. ಅದೆಲ್ಲ ಆಯ್ತು. ಪತ್ರೊಡೆಲ್ಲ ತಿಂದು ಅದು ಸ್ವಲ್ಪ ಓವರ್ ಆಯ್ತು. ಈ ನೀರುಳ್ಳಿ ಬಜೆ ಪತ್ರೊಡೆಲ್ಲ ತಿಂದು ಸ್ವಲ್ಪ ಓವರ್ ಆಗಿ ಸ್ವಲ್ಪ ವಾಕಿಂಗ್ ಹೋಗುವ ಅಂತೇಳಿ ಆಯ್ತು. ಹಾಗೆ ನಾನು ಮತ್ತು ಚಿಂತು ರಾತ್ರಿ ಪೇಟೆಯಲ್ಲಿ ವಾಕಿಂಗ್ ಹೊರಟೆವು. ಇದೇ ಫಸ್ಟ್ ನಮ್ಮ ನನ್ನ ಮಗಳನ್ನು ಹಿಡ್ಕೊಂಡು ಪೇಟೆಯಲ್ಲಿ ವಾಕಿಂಗ್ ಹೊರಟದ್ದು. ಇದಕ್ಕೆ ಸ್ವಲ್ಪ ಜನರನ್ನೆಲ್ಲ ನೋಡಿ ಅಷ್ಟು ಅಭ್ಯಾಸ ಇಲ್ಲ. ಮನೆಗೆ ಬರುವಾಗಿದ್ರೆ ದರ್ಬಾರ್ ಎಲ್ಲ ಇರ್ತದಷ್ಟೇ ಅಲ್ಲದೆ ಈ ಪೇಟೆಯಲ್ಲಿ ಹೋಗಿ ಅಭ್ಯಾಸ ಇಲ್ಲ. ನೋಡಿ, ಪೇಟೆಯಲ್ಲಿ ತಕೊಂಡು ಹೋಗುವಾಗ ಅದು ಪೆರ್ಚಿ ಕೆಟ್ಟಿದಾಗೆ ಹೋಗ್ತಾ ಉಂಟು. ಮನೆಯಲ್ಲಿ ಮಾತ್ರ ಯಾರೊಬ್ರು ಬರುವಾಗೆ ಇಲ್ಲ, ಪೇಟೆಯಲ್ಲಿ ಅಭ್ಯಾಸ ಇಲ್ಲ. ಜನರನ್ನೆಲ್ಲ ನೋಡುವಾಗ ಮುಖ ನೋಡುದು ಎತ್ತಿಕೊಂತೆಲ್ಲ ಹೇಳ್ತಾ ಉಂಟು. ಹಾಗೆ ನಾವು ವಾಕಿಂಗ್ ಎಲ್ಲ ಹೋಗಿ ಹೊಟ್ಟೆಯಲ್ಲಿದ್ದ ಓವರ್ ತಿಂದದನ್ನೆಲ್ಲ ಕರಗಿಸಿಕೊಂಡು ಮನೆಗೆ ಹೊರಟೆವು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.